ಆ ಹೊಣೆಗಾರಿಕೆಯನ್ನು ನಾವು ನಿರ್ವಹಿಸುತ್ತಿರುವ ಸಮಯದಲ್ಲಿ ಮೃಕಂಡು ಪುತ್ರ ಮಾರ್ಕಾಂಡೇಯನ ಆಯುಷ್ಯ ಮುಗಿದ ಕಾರಣವೇ ಇವನನ್ನು ಈ ರೀತಿಯಾಗಿ ನಾವು ಬಲಾತ್ಕರಿಸುವುದಕ್ಕೆ ಕಾರಣವಾಯಿತು. ಸ್ವಾಮಿ, ನೀವೇ ಈ ರೀತಿಯಾಗಿ ಪ್ರತ್ಯಕ್ಷವಾದ ಬಳಿಕ ನಾವು ನಮ್ಮ ತಪ್ಪನ್ನು ಒಪ್ಪಿಕೊಂಡಿದ್ದೇವೆ. ಕಾರಣ ಖಂಡಿತವಾಗಿಯೂ ಈ ಶೈವಿನ ಪುರದ ಅಧಿಕಾರ ನನಗೆ ಬೇಡ ಸ್ವಾಮಿ. ತಪ್ಪು ಮಾಡಿದೆ, ತಪ್ಪು ಮಾಡಿದೆ, ಕ್ಷಮಿಸಬೇಕು.
ಓ ಸ್ವಾಮಿ, ಮೂರು ಮೂರ್ತಿಗಳಲ್ಲಿ ಒಂದು ಬೇಡಿಕೆ.
ಏನು?
ಇನ್ನು ನಮಗೆ ಸಾಕಂತ ಆಯ್ತು.
ಬೇಡ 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 ಬೇಡ.
ಇನ್ನು ಈ ಉದ್ಯೋಗವೇ ಬೇಡ. ಏನು ಮಾಡಿದ್ರು ಎಷ್ಟು ದುಡಿದ್ರು ಇಲ್ಲ ಅಂತ ಆದ ಮೇಲೆ ಇನ್ನು ನಾವು ಮಾಡಿದಂತ ನಿಷ್ಠೆಯಿಂದ ಇಷ್ಟೆಲ್ಲ ದುಡಿದ್ದೇವೆ, ಇದೇ ಬೇಡ ಅಂತ ಮೇಲೆ ನಮಗೆ ಯಾಕೆ? ನೀವು ಕೊಟ್ಟದ್ದು ನಿಮ್ಮ ಪಾದಕ್ಕೆ ಇರಲಿ. ತಂಗಿ ಬಾ, ಪ್ರಪಂಚ ವಿಶಾಲವಾಗಿದೆ.
ಅಣ್ಣ ಹೋಗ್.
ಅಯ್ಯ,
ಎಳೆಯ ಕಾಲ ನೀನು ಈ ಪರಿಯಲ್ಲಿ ಗೋಳಿಡಲ್ಯಾತಕಿನ್ನು.
ಯಾಕೆ ಗೋಳಿಡ್ತಾ ಇದೆಯಾ?
ಎಳೆಯ ಕಾಲ ನೀನು ಈ ಪರಿಯಲ್ಲಿ ಗೋಳಿಡಲ್ಯಾತಕಿನ್ನು. ತಾಳು ಭಯವ ನಿನ್ನ ಮೇಲೆ ಕ್ರೋಧಗಳಿಲ್ಲ, ತಾಳು ಭಯವ ನಿನ್ನ ಮೇಲೆ ಕ್ರೋಧಗಳಿಲ್ಲ, ಪಾಲಿದೆ ನಿನ್ನನು ಜ್ಞಾನವ. ಎಳೆಯ ಕಾಲ ನೀನು ಈ ಪರಿಯಲ್ಲಿ ಗೋಳಿಡಲ್ಯಾತಕಿನ್ನು.
ಪುರಾಧೀಶ, ಕರ್ಮ ಸಾಕ್ಷಾತ್ ಭಗವಾನ್ ಸೂರ್ಯ ನಾರಾಯಣನ ಸುಪುತ್ರ ನೀನು.
ದೇವ್ರೇ, ಹೌದು,
ಜೀವನ ಕರ್ಮಾನುಸಾರವಾಗಿ ಅವನು ಒಳ್ಳೆಯ ಕಾರ್ಯವನ್ನು ಮಾಡಿದರೆ ಅವರಿಗೆ ಉತ್ತಮಂತ ಲೋಕವನ್ನು ಕರುಣಿಸುವ ನೀನಾಗಿ.
ಹ, ಹ್ಮ್,
ಹಾಗಂತ ಯಾರು ಪಾಪ ಕಾರ್ಯ ಮಾಡ್ತಾರೋ ಅವರಿಗೆ ಉಗ್ರವಾದ ಶಿಕ್ಷೆಯನ್ನು ಕೊಡುವವ ನೀನು.
ಹ, ಹ್ಮ್.
ಜೀವಿಗಳ ಜೀವಾಪಹಾರವನ್ನು ಮಾಡುತ್ತಾ ಅಧಿಕಾರವನ್ನು ಮೂರ್ತಿತ್ರ ಅಂತ ನಾವೇ ನಿನ್ನ ಪಾಲಿಗೆ ನಾವು ಕರುಣಿಸ್ತೇವೆ.
ಒಂದೊಂದು ದಿಕ್ಕಲ್ಲಿ ಒಂದೊಂದು ರೂಪ ತೋರಿಸು ಅಂತ ಹೇಳಿದ್ರಿ.
ಹೌದು,
ನಾವು ಒಂದೊಂದು ವೇಷದಲ್ಲಿ ರೂಪ ಕಾಣಿಸಿಕೊಂಡೇವು.
ಯಾವ ರೂಪದಲ್ಲಿ ಕಾಣಿಸಿಕೊಂಡರೂ ನೀನು ಯಮ ಧರ್ಮರಾಯನೇ.
ಯಮಧರ್ಮರಾಜ, ನೀನು ಮೂರು ದಿಕ್ಕಿನಲ್ಲಿ ಎಷ್ಟು ಸುಂದರ.
ಓ ಹೌದು,
ತೆಂಕಿನಲ್ಲಿ ಮಾತ್ರ ಅಲ್ವಾ ಯಮ ಭೀಕರ?
ಹೌದು,
ಬೆಂಕಿನಲ್ಲಿ ಇಷ್ಟು ಘೋರ ಇಲ್ಲದಿದ್ರೆ ಯಾರಿಗೂ ಬೇಡ.
ಪಾಪಿಗಳೇ ಇರುವುದಲ್ವ ಅಲ್ಲಿ?
ಹೌದು,
ಪಾಪಿಗಳಿಗೆ ಯಮ ಸ್ವರೂಪಿ ನೀನು, ಧರ್ಮಾತ್ಮನಿಗೆ ನೀನು ಸಾಕ್ಷಾತ್ ಧರ್ಮರಾಯ ಎನಿಸಿಕೊಂಡವ.
ಹ ಹ,
ಆದರೆ ನೀನು ಯೋಚನೆ ಮಾಡಿಕೊಳ್ಳಬೇಕು, ಯಾರನ್ನು ನಾನು ಶಿಕ್ಷಿಸ್ತಾ ಇದ್ದೇನೆ, ಯಾರನ್ನು ಸೆಳೆಯುತ್ತಾ ಇದ್ದೇನೆ ಎಂಬುದಾಗಿ.
ಏನು ಸ್ವಾಮಿ?
ನನ್ನ ಪರಮ ಭಕ್ತ ಮಾರ್ಕಾಂಡೇಯ ನಿರಂತರವಾಗಿ ನನ್ನ ನಾಮಸ್ಮರಣೆ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಅವರಿಗೆ ಪಾಶವನ್ನು ಇಕ್ಕಿದೆ.
ಸ್ವಾಮಿ, ಧರೆಯಲ್ಲಿ ಎಷ್ಟೋ ಮಂದಿ ಮಾನವರು ಹುಟ್ಟುತ್ತಾರೆ, ನಿನ್ನ ಭಕ್ತರು ಎಷ್ಟೋ ಮಂದಿ ಇದ್ದಾರೆ.
ಆ
ಕೇವಲ ಪ್ರಾಣ ಬಿಡುವಂತ ಸಮಯದಲ್ಲಿ ದೇವರ ನೆನಪು ಇರುವುದಿಲ್ಲ ಅವರಿಗೆ. ಹೆಂಡತಿ ಮಕ್ಕಳನ್ನೇ ಕರೀತಾರೆ ಅವರು. ಯಾಕೆ?
ಯಾಕೆ?
ದೇವರು ಎಂಬುದು ಅಲ್ಲಿ ಇಲ್ಲ, ಕೇವಲ ಹೆಂಡತಿ ಮಕ್ಕಳು ಎಂಬುದೇ ಬೇಕು.
ಅವರೆಲ್ಲ ನಾಸ್ತಿಕರು.
ಹೌದು. ಅದಕ್ಕಾಗಿ ನಿಮ್ಮ ಕಿಂಕರ ಅವ ಎಷ್ಟು ಬರ್ತಾನೆ ಎಂಬುದಕ್ಕಾಗಿ ನಾವೊಂದು ಕೆಣಕುದಕ್ಕೂ ಬಂದೆವು, ಮತ್ತೆ ನಮ್ಮ ಉದ್ಯೋಗ ಅಂತ ಒಂದು ತೀರ್ಮಾನಕ್ಕೂ ಬಂದೆವು.
ಆದರೆ ನನಗೆ ಬೇಸರ ಅಲ್ಲ. ಹೆಚ್ಚಿನ ಕಾರ್ಯವನ್ನು ಇಲ್ಲಿ ಮಾಡಿದ್ದಿ. ಶಿವಲಿಂಗಕ್ಕೆ ಪಾಶವನ್ನಿಕ್ಕಿದ್ದಿ. ಪರಿಣಾಮ ಏನಾಗ್ತದೆ? ನನಗೆ ಪಾಶವಿಕ್ಕಿದ ದೋಷ ನಿನ್ನನ್ನು ಬಾಧಿಸಲಿಕ್ಕೆ ಪ್ರಾರಂಭ ಆಗ್ತದೆ. ಅದಕ್ಕಾಗಿ ಈ ಕ್ಷಣದಲ್ಲಿ ನಾನು ಬರಬೇಕಾಯಿತು ಅಲ್ಲವೇ ಬ್ರಹ್ಮದೇವ?
ಓ ಸ್ವಾಮಿ.
ಯಮಧರ್ಮರಾಯ, ಇನ್ನೊಂದು ವಿಚಾರ ಇದೆ.
ಓ. ಏನ್?
ಈಗ ತಿರುಗಾಟದಲ್ಲಿ ಕರ್ತವ್ಯ ಮಾಡುವಾಗ ತುಂಬಾ ಕಷ್ಟಗಳು ಬರುವುದು ಸಹಜ. ಕಷ್ಟ ಅಂತ ಹೇಳಿ ತಿರುಗಾಟ ಬಿಟ್ಟು ಮನೆಯಲ್ಲಿ ಕೂತ್ಕೊಳ್ಬಹುದು ಅಂತ ಹೇಳುದು ನಮ್ಮ ಕರ್ತವ್ಯ ಮಾಡಬೇಕಾ ಬೇಡ?
ಅದು ಹೇಡಿಗಳ ಲಕ್ಷಣ.
ತಿರುಗಾಟದಲ್ಲಿ ನಮಗೆ ತೊಂದರೆ ಆದ್ರೆ ಮತ್ತೆ ಮನೆಯೇ ಗತಿ.
ಮನೆಗೆ ಹೋಗಬಾರದು, ಕರ್ತವ್ಯ ಮಾಡಬೇಕು, ಕಷ್ಟವನ್ನು ಅನುಭವಿಸಬೇಕು.
ಯಾಕೆ?
ಏನು ಮಾಡುದು?
ಕರ್ತವ್ಯ ಕರ್ತವ್ಯ ಅಂತ ಪ್ರಾಣ ಹೋಗುವವರೆಗೂ ನಾವು ಕರ್ತವ್ಯವನ್ನು ಮಾಡಿದ್ರೆ ನಮ್ಮನ್ನು ಕಾಯುವವರು ಯಾರಿದ್ದಾರೆ ದೇವರೇ?
ಸರ್ಪರಾಜ, ಎಲ್ಲರೂ ಅಧಿಕಾರವನ್ನು ಬಯಸ್ತಾರೆ. ಆದರೆ ಈ ಸಮಯದಲ್ಲಿ ಅಧಿಕಾರವನ್ನೇ ತ್ಯಾಗ ಮಾಡ್ತಾ ಇದ್ದೀಯ. ಅದನ್ನು ನಾವು ಬಯಸಲಿಲ್ಲ. ನಮ್ಮ ಅನುಗ್ರಹಕ್ಕೆ ಪಾತ್ರನಾಗಿ ಇದು ನಿನ್ನ ಪಾಲಿಗೆ ನಾವೇ ಅಧಿಕಾರ ಕೊಟ್ಟವರು. ಇದು
ಈಶ್ವರ ದೇವರೇ, ನಾವು ಮೂರು ಮೂರ್ತಿಗಳು ಒಟ್ಟಾಗಿ ಮತ್ತೆ ಪಾಶದಂಡ ಅವನ ಕೈಗೆ ಕೊಡಬೇಕು. ಕರ್ತವ್ಯವನ್ನು ಮಾಡುವುದಿಲ್ಲ ಅಂತ ಹೇಳಬಾರ್ದಪ್ಪ.
ಕರ್ತವ್ಯದ ಕಾಲುದಾರಿಯೇ ಕೀರ್ತಿಗೆ ಹೆದ್ದಾರಿ.
ಆಯ್ತು.
ಸರಿ ನೆನಪಿಸಿಕೋ.
ಆಯ್ತು ದೇವರೇ, ನಾವು ತಂಗಿ ಏನಾದ್ರೂ ಒಂದು ಮಾತನಾಡ್ಲಿಕ್ಕಿದ್ರೆ ಮಾತನಾಡು, ಇನ್ನು
ಬೇಸರ
ಸ್ವಾಮಿ,
ಏನು?
ಮಾತನಾಡ್ಲಿಕ್ಕಿಲ್ಲ.
ಮೊದಲಿನ ಕರ್ತವ್ಯವನ್ನೇ ನಮಗೆ ನೀವು ದಯಪಾಲಿಸಿದ್ದೀರಿ ಅನ್ನುವಾಗ ನೀವು ಕೊಟ್ಟಂತಹ ಈ ಕರ್ತವ್ಯವು ನಮ್ಮ ಪಾಲಿಗೆ ಇದು ಶಿರೋಧಾರೆ ಎಂದು ಇದನ್ನು ಸ್ವೀಕರಿಸುತ್ತೇವೆ. ನಮಗೆ ನಮ್ಮನ್ನಾದಂಥ ಸೇವೆಯನ್ನು ಬರಕ್ಕೆ ಹೋಗುವುದಕ್ಕೆ ಅನುಮತಿ ಕೊಡಬೇಕು.
ಅಪ್ಪಣೆ ಮಾಡಬೇಕು ದೇವರು.
ಹೋಗಿ ಬನ್ನಿ.
ಮಾರ್ಕಂಡೇಯ, ದೇವರನ್ನು ಸ್ತುತಿಸು ಮಗನೇ, ಸ್ತುತಿಸು.
ಜಯ ಜಯ ಗಿರಿಜಾವರ ಕೃಪಾಕರ ಜಯ ಸರ್ವ ಪರಮೇಶ್ವರ. ಜಯ ಜಯ ಗಿರಿಜಾವರ ಕೃಪಾಕರ ಜಯ ಸರ್ವ ಪರಮೇಶ್ವರ. ಜಯ ವಿಷಮಾತ್ಮನೆ ಜಯತು ಪರಾತ್ಪರ. ಜಯ ವಿಷಮಾತ್ಮನೆ ಜಯತು ಪರಾತ್ಪರ. ಭಯದ ವಿನುತಿ ಮೆನುತಗೆ ಸಗಿಸು ನಿಖರ. ಜಯ ಜಯ ಗಿರಿಜಾವರ ಕೃಪಾಕರ ಶಂಕರ ಜಯ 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 ಜಯ.
ಜಯ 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 ಜಯ.
ಚಂದ್ರಚೂಡ ಶಿವ ಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಸುಂದರ ಮೃಗಧರ ಪಿನಾಕಧರುಕರ ಗಂಗಾಧರನೇ ನಮೋ ನಮೋ. ಹರಶಂಭೋ ಮಹಾದೇವ ವಿಶ್ವೇಶಾಮರ ವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠಾಯ ನಮೋಸ್ತುತೆ. ಗಂಗಾಧರ ಶಂಕರ ಚಂದ್ರಶೇಖರ ಪರಮೇಶ್ವರ ನನ್ನನ್ನು ಅನುಗ್ರಹಿಸುದೇವ. ಅನವರತವು ನಿನ್ನನ್ನೇ ಧ್ಯಾನಿಸುತ್ತಾ ಇದ್ದೇನೆ.
ಅನಘ
ಹೇಳು ಹೇಳು.
ಘನತರದ ಭಕುತಿ
ಭಕ್ತಿಯಲ್ಲಿ
ಮಹಾದೇವಿ ಮೆಚ್ಚಿ ನುಡಿದನು, ತರಳ ನಿನಗ ಮೃತ್ಯುವಿನ ಭಯವಿಲ್ಲ, ತರಳ ನಿನಗ ಮೃತ್ಯುವಿನ ಭಯವಿಲ್ಲ, ಲೋಕದಿ ಚಿರಂಜೀವಿಯಾಗಿ ಬೆಳಗೆಂದು ಅರಸೆ, ಲೋಕದಲ್ಲಿ ಚಿರಂಜೀವಿಯಾಗಿ ಬೆಳಗೆಂದು ಅರಸೆ, ಘನತರದ ಭಕುತಿಗೆ ಮಹಾದೇವನು ಮೆಚ್ಚುತ್ತ.
ಆ ವೃತ್ತಿಯಿಂದ ನೀನು ಮುಂದೆ.
ಆ
ಮಗನೇ ಮಾರ್ಕಾಂಡೇಯ, ಭಕ್ತಿ ಎಂಬುದು ಅಂತರಂಗದ ಸೊತ್ತು.
ಜನಕ, ಹಾ,
ಅದನ್ನು ಯಾರೂ ಕೈಗೆ ಅಸಾಧ್ಯ ಎಂಬುದನ್ನು ಜಗತ್ತಿಗೆ ಆದರ್ಶ ರೂಪವಾಗಿ ತೋರಿಸಿಕೊಟ್ಟವ ನೀನು.
ಹೌದು ದೇವ.
ನೀನೆಂತ ಭಾಗ್ಯಶಾಲಿ ಹೇಳು. ಮೂರ್ತಿ ಪ್ರೇರಣೆ ಕಾಣುತ್ತ ಸೌಭಾಗ್ಯ ಯಾವ ಋಷಿಗಳಿಗೂ ಒದಗುವುದಿಲ್ಲ.
ಹ ಹ
ಅಂತ ಸೌಭಾಗ್ಯವನ್ನು ಪಡೆದಂತ ಭಾಗ್ಯವಂತ ನೀನಾಗಿದ್ದಿ.
ಹ
ಈ ಪ್ರಪಂಚದಲ್ಲಿ ಒಬ್ಬ ಸುಪುತ್ರನ ಪಡೆಯಬೇಕಿದ್ರೆ ಎಷ್ಟೋ ಯಜ್ಞ ಯಾಗಾದಿಗಳು ಮಾಡ್ತಾರೆ, ಆ ಸೌಭಾಗ್ಯವನಿಗೆ ಸಿಕ್ಕುವುದಿಲ್ಲ.
ಹ
ನಿನ್ನಪ್ಪ ಮೃಕಂಡ ಮಹರ್ಷಿ ನಿನ್ನಂತ ಮಗನನ್ನು ಪಡೆಯಬೇಕೆಂಬ ಉದ್ದೇಶದಿಂದ ಎಷ್ಟೋ ಸಾವಿರ ವರ್ಷ ತಪಸ್ಸು ಮಾಡಿದ ಫಲವಾಗಿ ನಿನ್ನನ್ನು ನಾನು ಕರುಣಿಸಿದವ.
ಹ ಹ ಹ
ಕಾಲಗತಿಯಿಂದ ನಿನ್ನ ಪಾಲಿಗಿಂತ ಕಷ್ಟ ಬಂದೊದಗಿತು. ಈಗ ಎಲ್ಲ ನಿವಾರಣೆಯಾಗಿ ಹೋಗಿದೆ.
ಹೌದು ದೇವ. ಹ
ಇನ್ನು ಮೇಲೆ ನಿನಗೆ ಮೃತ್ಯುವಿನ ಭಯವಿಲ್ಲ.
ಹ
ನೀನು ಚಿರಂಜೀವಿಯ.
ಧನ್ಯನಾದ ದೇವ.
ಚಿರಂಜೀವಿ ಆಗಬೇಕು ನಿನಗಿನ್ನು ಮರಣವೇ ಇಲ್ಲ, ಇವ ಸಾಯಲಿಕ್ಕಿಲ್ಲ.
ಹೌದು, ಇನ್ನು ಮರಣವೇ ಸಾಯಲಿಕ್ಕಿಲ್ಲ.
ಮಹಾದೇವನ ಅನುಗ್ರಹ.
ಹೌದು, ಸೂರ್ಯ ಚಂದ್ರ ಇರುವ ತನಕ ನಿನ್ನ ಕೀರ್ತಿ ಯಾವತ್ತು ಶಾಶ್ವತವಾಗಿ ಉಳಿಯಲಿ.
ಹ ಮಹಾಪ್ರಸಾದ.
ಪರಮೇಶ್ವರ ದೇವರೇ, ಒಂದು ಮಾತಿಗೆ ಅವಕಾಶ ಇದೆ ತಾನೆ?
ಓ ಧಾರಾಳ.
ವಿಷ್ಣು ದೇವರು ನನ್ನ ತಂದೆಯವರು, ತೀರ್ಥರೂಪರವರು, ಹೌದು, ಅವರ ಮಗನಾಗಿ ಹುಟ್ಟಿದವ ನಾನು. ಅದಕ್ಕಾಗಿ ಹರಿತನಯ ಅಂತ ನನ್ನನ್ನು ಕೊಂಡಾಡ್ತಾರೆ. ಹೇಳು ಮಗನೇ, ನೀನು ಭಾಗ್ಯವಂತನಪ್ಪ, ಭಾಗ್ಯವಂತ.
ಹ್ಮ್.
ಗಜೇಂದ್ರನಿಗೆ ಹರಿದರ್ಶನ ಮಾತ್ರ ಆದದ್ದು, ನಿನಗೆ ಹರಿಹರ ದರ್ಶನವಾಯಿತು.
ಹ ಹ
ಮಾತ್ರವಲ್ಲ, ಬ್ರಹ್ಮನ ದರ್ಶನವೂ ಆಯಿತು ಒಟ್ಟಿಗೆ.
ಮೂರ್ತಿ ದರ್ಶನವಾಗಿದೆ.
ಇದು ಹರಿಹರ ದರ್ಶನ ಮಾತ್ರ ಅಲ್ಲ, ಹರಿಹರ ಬ್ರಹ್ಮರ ದರ್ಶನ.
ಆ
ಈ ಶುಭ ಸಂದರ್ಭದಲ್ಲಿ ಮುಂದಕ್ಕೆ ಶ್ರೀಹರಿ ಇನ್ನು ಕೆಲವರಿಗೆಲ್ಲ ದರ್ಶನ ಭಾಗ್ಯ ನೀನು ಒದಗಿಸಿಕೊಡು.
ಹ್ಮ್ ಆಗಲಿ.
ಆಶ್ರಮಕ್ಕೆ ಹೋಗುವ ತವಕ ಇದೆಯಾ? ಇವನನ್ನು ಹರಸಿ ಕಳಿಸೋಣ ನಾವು.
ಹೋ.
ನಾನು ಸತ್ಯಲೋಕಕ್ಕೆ ತೆರಳುತ್ತೇನೆ.
ನಾನು ಕೈಲಾಸಕ್ಕೆ.
ವೈಕುಂಠ.
ಆಗಲಿ, ಆಗಲಿ, ಆಗಲಿ.